శ్రీ సుబ్రహ్మణ్యేశ్వర కోఆపరేటివ్ బ్యాంక్ ಠೇವಣಿ ಮೇಳ ಯಶಸ್ವಿ ಅಧಿಕಾರಿ ಸಿಬ್ಬಂದಿಗಳಿಗೆ ಸನ್ಮಾನ ಶ್ರೀ ಸುಬ್ರಹ್ಮಣೇಶ್ವರ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಜೂನ್ ಜುಲೈನಲ್ಲಿ ನಲವತ್ತೈದು ದಿನಗಳ ಠೇವಣಿ ಮೇಳ ಆಯೋಜಿಸಲಾಗಿತ್ತು ದಿನದ ಅವಧಿಯಲ್ಲಿ ಇಪ್ಪತ್ತೈದು ಕೋಟಿ ಠೇವಣಿ ಬ್ಯಾಂಕ್ನ ಸದಸ್ಯರಿಂದ ಸಂಗ್ರಹವಾಗಿದೆ ಈ ಶುಭ ಸಂದರ್ಭದಲ್ಲಿ ಅಧ್ಯಕ್ಷರಾದ ಡಿಆರ್ ವಿಜಯ ಸಾರಥಿಯವರು ಉಪಾಧ್ಯಕ್ಷರಾಗಿ ಡಾ ಎಂ ರಂಗಧಾಮ ಶೆಟ್ಟಿರವರು ಬ್ಯಾಂಕಿನ ಅಧಿಕಾರಿ ಸಿಬ್ಬಂದಿಗಳಿಗೆ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು ಅಧ್ಯಕ್ಷರಾದ ಡಿ ಆರ್ ವಿಜಯಸಾರಥಿ ಅವರು ಮಾತನಾಡಿ ನಿಗದಿತ ಠೇವಣಿ ಹಣದ ಗ್ಯಾರಂಟಿ ಇದೆ ನಮಗೆ ಮೋಸವಾಗುವುದಿಲ್ಲ ಆಕರ್ಷಕ ಬಡ್ಡಿ ಸಿಗುತ್ತದೆ ನಮ್ಮ ಜೀವನ ಸುಗಮವಾಗಿ ನಡೆಯುತ್ತದೆ ಎಂಬ ನಂಬಿಕೆ ಇರುವ ಕಾರಣದಿಂದ ನಮ್ಮ ಬ್ಯಾಂಕ್ಗೆ ನಲವತ್ತೈದು ದಿನದಲ್ಲಿ ಇಪ್ಪತ್ತೈದು ಕೋಟಿ ಠೇವಣಿಯನ್ನ ಗ್ರಾಹಕರು ಇಟ್ಟಿದ್ದಾರೆ ಗ್ರಾಹಕರ ನಂಬಿಕೆ ಸಂತೃಪ್ತಿಯು ನಮ್ಮ ಸಂಸ್ಥೆಯ ಉದ್ದೇಶ ಠೇವಣಿ ಹಣವನ್ನು ಅವಶ್ಯಕತೆ ಇರುವವರಿಗೆ ಸರಳ ಸುಲಭವಾಗಿ ಕಡಿಮೆ ಬಡ್ಡಿಯಲ್ಲಿ ನೀಡಲಾಗುತ್ತದೆ ಈ ಹಿಂದೆ ಸಾಲ ಮೇಳ ಆಯೋಜಿಸಿ ಸದಸ್ಯತ್ವ ಇರುವವರಿಗೆ ಸುಲಭವಾಗಿ ಸಾಲ ಸೌಲಭ್ಯ ಒದಗಿಸಲಾಗಿದೆ ನಮ್ಮಲ್ಲಿ ಸಾಲ ಸೌಲಭ್ಯ ಪಡೆಯಲು ಸಲ್ಲಿಸುವ ದಾಖಲಾತಿಗಳನ್ನು ಮೂರು ಬಾರಿ ಲೀಗಲ್ ಒಪಿನಿಯನ್ ಪಡೆಯಲಾಗುತ್ತದೆ ಇದರಿಂದ ಗ್ರಾಹಕರಿಗೂ ಮತ್ತು ಬ್ಯಾಂಕ್ಗೆ ಮೋಸವಾಗುವುದಿಲ್ಲ ಗ್ರಾಹಕರ ವಿಶ್ವಾಸವನ್ನು ದಿನ ದಿನಕ್ಕೆ ಹೆಚ್ಚುತ್ತಿರುವ ಕಾರಣದಿಂದ ನಗರದಲ್ಲಿ ಒಂಬತ್ತು ಕಡೆಗಳಲ್ಲಿ ಶಾಖೆಗಳು ಇವೆ ಸಹಕಾರ ತತ್ವದ ಮೇಲೆ ಬ್ಯಾಂಕ್ ಕಾರ್ಯನಿರ್ವಹಣೆ ಮಾಡುತ್ತಿದೆ ಬ್ಯಾಂಕ್ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಸದಸ್ಯರು ಒಂದೇ ಕುಟುಂಬದಂತೆ ಅವರ ಹಿತಾಸಕ್ತಿ ಮುಖ್ಯ ಅವರು ಆರ್ಥಿಕವಾಗಿ ಸಬಲರಾಗಬೇಕು ಎಂದು ಹಲವು ಯೋಜನೆಗಳನ್ನು ಜಾರಿಗೆ ತರಲಾಗಿದೆ ಅದರಲ್ಲಿ ಸದಸ್ಯರ ಮಕ್ಕಳು ವಿಕಲಚೇತನರಾಗಿದ್ದಲ್ಲಿ ಅಂತಹ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಪಿಯುಸಿ ಮತ್ತು ಪದವಿ ವಿದ್ಯಾಭ್ಯಾಸ ಮತ್ತು ಸದಸ್ಯರಿಗೆ ಉಚಿತ ಆರೋಗ್ಯ ತಪಾಸಣೆ ಹಾಗೂ ವಿಮಾ ಪಾಲಿಸಿ ಯೋಜನೆ ಮುಂದಿನ ದಿನಗಳಲ್ಲಿ ವಸತಿ ಯೋಜನೆ ಕೂಡ ಸಹ ಹಮ್ಮಿಕೊಳ್ಳಲಾಗಿದೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ವತಿಯಿಂದ ಆಡಳಿತಾತ್ಮಕ ಸರಳೀಕರಣದಿಂದ ಮುಂದಿನ ಆರ್ಥಿಕ ವರ್ಷದಲ್ಲಿ ಬ್ಯಾಂಕ್ ಅನ್ನ ಸಂಪೂರ್ಣ ಡಿಜಿಟಲೀಕರಣ ಮೊಬೈಲ್ ಬ್ಯಾಂಕಿಂಗ್ ಎಟಿಎಂ ಕಾರ್ಡ್ ವಿತರಣೆ ಮಾಡಲಾಗುವುದು ಇದರಿಂದ ಇನ್ನಷ್ಟು ಜನಸ್ನೇಹಿ ಬ್ಯಾಂಕ್ ಆಗಲಿದೆ ರಾಮನಗರ ಜಿಲ್ಲೆಯಲ್ಲಿ ನೂತನ ಶಾಖೆ ಆರಂಭಿಸಲಾಗುವುದು ಠೇವಣಿ ಮೇಳದಲ್ಲಿ ಸಂಪೂರ್ಣ ಯಶಸ್ವಿಯಾಗಲು ಕಾರಣಕರ್ತರಾದ ಬ್ಯಾಂಕ್ನ ಅಧಿಕಾರಿ ಸಿಬ್ಬಂದಿಗಳಿಗೆ ಧನ್ಯವಾದ ಹೇಳಿ ಸನ್ಮಾನಿಸಿ ಅವರನ್ನು ಗೌರವಿಸುವ ಕೆಲಸ ಬ್ಯಾಂಕ್ ಆಡಳಿತ ಮಂಡಳಿಯಿಂದ ಕಾರ್ಯಕ್ರಮ ಎಂದು ಹೇಳಿದರು ನಿರ್ದೇಶಕರಾದ ವೆಂಕಟಾಚಲಪತಿ ಬಿಎಲ್ ಪಿ ರುದ್ರಮೂರ್ತಿ ನಾಗಭೂಷಣ್ ಎಸ್ ಸತ್ಯಮೂರ್ತಿ ಎಂಸಿ ಫಲಾನೇತ್ರಾ ಲೋಹಿತ್ ಜಿ ನಂಜೇಗೌಡ ರವೀಂದ್ರ ಎನ್ ಮಹಾಲಕ್ಷ್ಮಿ ಎಚ್ ಮಾರುತಿ ಅನ್ನಪೂರ್ಣಮ್ಮ ರಚನಾ ಎಸ್ ಜಯಲಕ್ಷ್ಮಿ ಜಿ ತೊಟಗೇರಾ ಪ್ರಭಾರ ಪ್ರಧಾನ ವ್ಯವಸ್ಥಾಪಕರಾಗಿ ಕೆ ಎನ್ ಕೃಷ್ಣಯ್ಯ ಶೆಟ್ಟಿ ಪೂರ್ಣಾವಧಿ ಸಲಹೆಗಾರರಾಗಿ ಬಿ ಆರ್ ನಾಗರಾಜ್ ಉಪಸ್ಥಿತರಿದ್ದರು ನಮಸ್ತೆ ಸುಮಣೇಶ್ವರ ಕೋಪರೇಟಿವ್ ಬ್ಯಾಂಕಿನ ಪರವಾಗಿ ನಾವು ಈ ಒಂದು ಸಂಸ್ಥೆಯ ಅಧ್ಯಕ್ಷನಾಗಿ ಈ ವರ್ಷದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸುಮಾರು ನನ್ನೂರು ಐದು ಕೋಟಿಗಳ ಠೇವಣಿಯನ್ನು ಸಂಗ್ರಹಣ ಮಾಡಿ ಹಾಗೆ ಕೇವಲ ನಲವತ್ತೈದು ವರ್ಕಿಂಗ್ ಡೇಸ್ನಲ್ಲಿ ಸುಮಾರು ಇಪ್ಪತ್ತೈದು ಕೋಟಿಯನ್ನು ಸಂಗ್ರಹ ಮಾಡಿದ್ದೀವಿ ಇದಕ್ಕೆ ನಮ್ಮ ಸಂಸ್ಥೆಯ ಮೇಲಿರುವಂಥ ನಂಬಿಕೆ ಮತ್ತು ವಿಶ್ವಾಸ ನಮ್ಮ ಗ್ರಾಹಕರಿಗಿದೆ ಹೇಳಿ ಇದು ತೋರ್ಪಡಿಸ್ಕೊಳ್ಳುತ್ತೆ ನಮ್ಮ ಗ್ರಾಹಕರು ಹೇಗೆ ನಮ್ಮ ಬ್ಯಾಂಕಿನ ಮೇಲೆ ಒಂದು ನಂಬಿಕೆ ಇಟ್ಟು ಇಲ್ಲಿ ಡೆಪಾಸಿಟ್ ಕೊಟ್ಟಿದ್ದಾರೋ ಅವರ ಹಿತ ಕಾಪಾಡೋ ಮುಖ್ಯವಾದ ಕರ್ತವ್ಯ ನಮ್ಮದು ಅಂತ ಹೇಳಿ ನಾವು ಅವರ ಅವರ ಡೆಪಾಸಿಟನ್ನು ಕಾಯೋ ಅಂಥ ಕೆಲಸ ಮಾಡ್ತೀವಿ ಯಾವುದೇ ಕಾರಣಕ್ಕೂ ಅವರ ಡೆಪಾಸಿಟ್ಸ್ಗೆ ಏನೇ ಧಕ್ಕೆ ಆಗದಿರೋ ಥರ ಉಳಿಸ್ಕೋತೀವಿ ಅಂಥೇಳಿ ಈ ಸಂದರ್ಭದಲ್ಲಿ ಅವರಿಗೆ ನಾನು ನಮ್ಮ ಬಯೋರ್ಡಿನ ಪರವಾಗಿ ನನ್ನ ವೈಯಕ್ತಿಕ ಪರವಾಗಿ ಅವರ ಭರವಸೆಯನ್ನು ಕೊಡೋಕ್ಕೆ ಇಷ್ಟಪಡ್ತೀನಿ ಹಾಗೆ ಹಿಂದೆ ಒಂದು ಸಾಲದ ಮೇಳ ಮಾಡಿದ್ವಿ ಆ ಸಾಲದ ಮೇಳ ಮಾಡಿದಾಗಲೂ ಸಹ ನಮ್ಗೆ ಒಳ್ಳೆಯ ಉತ್ತಮವಾದ ಪ್ರತಿಕ್ರಿಯೆಯನ್ನು ಪ್ರತಿಕ್ರಿಯೆ ಬಂದಿತ್ತು ನಮ್ಮ ಬ್ಯಾಂಕಿಗೆ ಮೂವತ್ತೊಂದು ಈ ಸಾರಿ ಸಾಲದ ಇದರಲ್ಲಿ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇನ್ನೂರ ಎಪ್ಪತ್ತು ಕೋಟಿ ಸಾಲವನ್ನು ಕೂಡ ಈ ಬ್ಯಾಂಕಿಂದ ಕೊಟ್ಟಿದ್ದೀವಿ ಕೇವಲ ಸಾಲ ಕೊಟ್ಟು ಡೆಪಾಸಿಟ್ ಕಲೆಕ್ಟ್ ಮಾಡೋದು ಒಂದೇ ಅಲ್ಲ ಎನ್ ಪಿ ಎ ಕೂಡ ಪಾಯಿಂಟ್ ಝೀರೋ ಫೈವ್ ಅಷ್ಟಕ್ಕೆ ನಮ್ಮ ಬ್ಯಾಂಕು ಇಳಿಸಿದ್ವಿ ಝೀರೋ ಪರ್ಸೆಂಟ್ ಅಲ್ಲ ಝೀರೋಗಿಂತ ಕಡಿಮೆ ತಂದಿಟ್ಟಿದ್ದೀವಿ ನಾವು ಇನ್ನೂ ಮುಂದೆ ಈ ಒಂದು ಇದರಲ್ಲಿ ಇಪ್ಪತ್ತೈದು ಇಪ್ಪತ್ತಾರಲ್ಲಿ ಒಂದು ಗುರಿ ಇಟ್ಕೊಂಡಿದ್ದೀವಿ ಈಗ ಏನು ಇನ್ನೂರೈವತ್ತು ಕೋಟಿ ಇದೆ ಮುಂದೆ ನಾವು ಇದನ್ನು ನನ್ನ ಮುನ್ನೂರೈವತ್ತು ಕೋಟಿ ಈ ವಾರ್ಷಿಕ ಮಾರ್ಚ್ ತರ್ಟಿ ಫಸ್ಟ್ ಒಳಗಡೆ ಮುನ್ನೂರೈವತ್ತು ಕೋಟಿನ ನಾವು ಹೆಚ್ಚಿಗೆ ಮಾಡಬೇಕು ಹಾಗೆ ಲೋನನ್ನು ಅಷ್ಟೇ ಸಹ ಹೆಚ್ಚಿಗೆ ಕೊಡಬೇಕು ಹಾಗೆ ಮೂರರಿಂದ ನಾಲ್ಕು ಕೋಟಿ ರೂಪಾಯಿ ಲಾಭ ತಂದೇ ತರ್ತೀವಿ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಬ್ಯಾಂಕಿನ ಎಲ್ಲ ಸಿಬ್ಬಂದಿನೂ ವರ್ಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆ ಒಂದು ಟಾರ್ಗೆಟನ್ನು ನಾವು ರೀಚ್ ಮಾಡ್ತೀವಿ ಈ ವರ್ಷ ನಾಲ್ಕು ಪರ್ಸೆಂಟ್ ನಾಲ್ಕು ಕೋಟಿ ಲಾಭಾನ ತರಬೇಕು ಅಂತ ಹೇಳಿ ನಾವು ಧ್ಯೇಯ ಇಟ್ಕೊಂಡಿದ್ದೀವಿ ಎನ್ ಪಿ ಎನೂ ಅಷ್ಟೇ ಯಾವುದೇ ಕಾರಣಕ್ಕೂ ಶೂನ್ಯದಿಂದ ಮುಂದೆ ಹೋಗೋಕೆ ಅವಕಾಶ ಮಾಡೋಲ್ಲ ನಾವು ಶೂನ್ಯ ಎನ್ ಪಿ ಎನ ಮಾಡೇ ಮಾಡ್ತೀವಿ ಈ ಮಾರ್ಚ್ ತರ್ಟಿ ಫಸ್ಟಕ್ಕೆ ಅಂತ ಹೇಳಿ ನಾನು ಭರವಸೆಯನ್ನು ಕೊಡ್ತೀನಿ ಇದೆಲ್ಲವೂ ಅಲ್ದಿರ ಇನ್ನು ಮುಂದೆ ನಮ್ಮ ಒಂದು ಬ್ಯಾಂಕಿನಲ್ಲಿ ಕೇವಲ ಬ್ಯಾಂಕೇ ಅಲ್ದಿರ ಸೋಷಿಯಲ್ಲು ಕಾಳಜಿನೂ ವಹಿಸ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಒಂದು ಆರೋಗ್ಯ ಯೋಜನೆ ಇರ್ಬೋದು ಮತ್ತೊಂದು ವಸತಿ ಯೋಜನೆ ಇರ್ಬೋದು ಒಂದು ಇನ್ನೊಂದು ಎಜುಕೇಷನ್ನಲ್ಲಿ ಇದಿರ್ಬೋದು ವಸತಿ ಯೋಜನೆಯಲ್ಲೂ ಅಷ್ಟೇ ಮನೆ ಕಟ್ಟೋರಿಗೆ ಒಳ್ಳೆ ಪ್ರಿಫರೆನ್ಸ್ ಕೊಟ್ಟು ಅತಿ ಶೀಘ್ರದಲ್ಲಿ ಲೋನನ್ನು ಸ್ಯಾಂಕ್ಷನ್ ಮಾಡುವಂಥ ಪ್ರಮೇಯ ಒಂದು ಅವಕಾಶ ಕೊಡ್ತೀವಿ ಇಷ್ಟು ದಿವಸ ರಿಸರ್ವ್ ಬ್ಯಾಂಕಿನ ಒಂದು ರಿಸ್ಟ್ರಿಕ್ಷನ್ಸ್ ಇತ್ತು ಆ ರಿಸ್ಟ್ರಿಕ್ಷನ್ಸು ಸಡಿಲಗೊಂಡಿದೆ ಅದರಿಂದ ನಾವು ಇನ್ನು ಮುಂದೆ ವರ್ಗಕ್ಕೆ ಮತ್ತು ಕಾರ್ಮಿಕ ವರ್ಗದವರಿಗೆ ಲೋನನ್ನು ಕೊಡೋದಕ್ಕೆ ಪರ್ಸನಲ್ ಲೋನ್ಸ್ ಕೊಡೋದಕ್ಕೂ ನಾವು ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ ಇದಲ್ದಿರ ಆರೋಗ್ಯ ಯೋಜನೆಯನ್ನು ನಮ್ಮ ಒಂದು ಈ ಸಂಸ್ಥೆಯ ಎಲ್ಲ ಗ್ರಾಹಕರಿಗೂ ಹಾಗೂ ಸದಸ್ಯರ ಮಕ್ಕಳಿಗೆ ಅಥವಾ ಸದಸ್ಯರುಗಳಿಗೆ ಒಂದು ಆರೋಗ್ಯ ಯೋಜನೆ ಅಂತ ಮಾಡಬೇಕು ಅಂದ್ಕೊಂಡಿದ್ದೀವಿ ಅದು ಒಂದು ಒಂದು ತಿಂಗಳು ಮೊದಲು ನಾವು ಎಲ್ಲರಿಗೂ ಇನ್ಫಾರ್ಮೇಷನ್ ಕೊಟ್ಟು ಅವರಿಗೆ ಒಂದು ಹಾಸ್ಪೆಟ್ಲಿಂದ ತರೋ ಎಜುಕೆ ತರೋ ಹೆಲ್ತ್ ಚೆಕ್ನ ಮಾಡಿಸ್ಬೇಕು ಅದು ಬಿಟ್ಟು ಒಂದು ತಿಂಗಳು ನಮ್ಮ ಮೆಂಬರ್ಸು ಅಲ್ಲಿ ಆ ಹಾಸ್ಪಿಟ್ಲ್ಗೆ ಹೋದರೆ ಅವ್ರು ಯಾವುದೇ ಚೆಕಪ್ ಆಗಲಿ ಏನೇ ಒಂದು ಟ್ರೀಟ್ಮೆಂಟ್ ಆಗಲಿ ಅದಕ್ಕೆ ಕನ್ಸಿಷನ್ ರೇಟ್ನಲ್ಲಿ ಅವರು ಬಿಲ್ ಮಾಡ್ತಾರೆ ಇದು ಒಂದು ಎರಡನೇ ಯೋಜನೆ ಎರಡನೇ ಯೋಜನೆ ವಸತಿ ಯೋಜನೆ ಅಂತ ಹೇಳಿದೆ ಆರೋಗ್ಯ ಯೋಜನೆ ಹೇಳಿದೆ ಎಜುಕೇಷನ್ ಯೋಜನೆ ಅಂತ ಹೇಳಿದೆ ಅದು ನಮ್ಮ ವೈಯಕ್ತಿಕವಾಗಿ ನಮ್ಮದೇ ಒಂದು ಸಂಸ್ಥೆ ಇರೋದರಿಂದ ವಾಸವಿ ಇಂಟರ್ನ್ಯಾಷನಲ್ ವಾಸವಿ ಗ್ರೂಪ್ ಆಫ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಅಂತೇಳಿ ಅಲ್ಲಿ ನಮ್ಮ ಸದಸ್ಯರ ಮಕ್ಕಳಿಗೆ ಹಾಗೆ ಸ್ಪೆಷಲ್ ಚೈಲ್ಡ್ ಅವ್ರಿಗೆ ಸ್ಪೆಷಲ್ ಚೈಲ್ಡು ಮಕ್ಕಳಿಗೆ ಮಾತ್ರ ನಾವು ಪಿ ಯು ಸಿಯಿಂದ ಡಿಗ್ರಿ ತನಕ ಫ್ರೀ ಎಜುಕೇಷನ್ ಕೊಡ್ತೀನಿ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ ಮತ್ತು ನಮ್ಮ ಸ ನಮ್ಮ ಸಂಸ್ಥೆಯ ಸದಸ್ಯರ ಮಕ್ಕಳು ಯಾರೇ ಬರಲಿ ಪಿ ಯು ಸಿಯಿಂದ ಡಿಗ್ರಿ ತನಕ ಕನ್ಸಿಷನ್ ರೇಟ್ನಲ್ಲಿ ವಿದ್ಯಾದಾನನ ಈ ಒಂದು ಸಂಸ್ಥೆ ಮುಖಾಂತರ ಆ ವಿದ್ಯಾದಾನ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅದನ್ನೂ ಒಂದು ಆ ಸ್ಕೀಮನ್ನು ನಾವು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀವಿ ಇವೆಷ್ಟು ಇವೆಷ್ಟೇ ನಾವು ಹೇಳಿದ್ರು ಗ್ರಾಹಕರ ಸೇವೆ ಮಾತ್ರ ನಾವು ಯಾವುದೇ ಕಾರಣಕ್ಕೂ ಗ್ರಾಹಕರ ಸೇವೆಗೆ ಇನ್ನೂ ಉತ್ತಮವಾದ ಸೇವೆ ಕೊಡಬೇಕು ಅಂತೇಳಿ ನಾನು ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವ್ರಿಗೂ ಕೇಳ್ತೀನಿ ನಾವೇನು ಮಾಡ್ತೀವಿ ಅನ್ನೋದಕ್ಕಿಂತ ಏನು ಮಾಡಿದ್ದೀವಿ ಅನ್ನೋದು ಯಾವಾಗಲೂ ಇಂಪಾರ್ಟೆಂಟು ಕೇವಲ ಭರವಸೆಗಳು ಭರವಸೆಗಳಾಗಿರಬಾರ್ದು ಅದು ಅನುಷ್ಠಾನಕ್ಕೆ ಬರಬೇಕು ಅನುಷ್ಠಾನಕ್ಕೆ ಬಂದಕ್ಕೆ ಮಾತ್ರ ಸಮಾಜದಲ್ಲಿ ನಾವು ಏನಾದರೂ ಒಂದು ಸಾಧನೆ ಮಾಡಿದ್ದೀವಿ ಅನ್ನೋದಕ್ಕೆ ಈ ಒಂದು ಸಂಸ್ಥೆ ಅವಕಾಶ ಕೊಟ್ಟಿರೋದ್ರಿಂದ ಈ ಸಂಸ್ಥೆ ಮುಖಾಂತರ ಈ ಸಮಾಜಮುಖಿಯಾಗಿ ಸುವಣೇಶ್ವರ ಕೋಆಪರೇಟಿವ್ ಬ್ಯಾಂಕ್ ಅಂದರೆ ಒಂದು ಡಿಫ್ರೆಂಟು ಒಂದು ಕಾನ್ಸೆಪ್ಟ್ ಬರಬೇಕು ಅನ್ನೋ ಎಲ್ಲ ಯೋಜನೆಗಳ್ನ ಹಾಕ್ಕೊಂಡಿದ್ದೀವಿ ಇದಲ್ಲದೆ ಇನ್ನೂ ಸಾಕಷ್ಟು ಯೋಜನೆಗಳು ನಮ್ಮ ಮನಸ್ಸಿನಲ್ಲಿದೆ ಈಗಾಗಲೇ ನಾವು ಎರಡು ಬಿಲ್ಡಿಂಗನ್ನು ಒಂದು ರೆಂಟ್ ಕಂಟ ಕ ಕಮ್ಮಿ ಮಾಡಬೇಕು ಬ್ಯಾಂಕಿಗೆ ಉಳಿತಾಯನೂ ಹೇಗೆ ನಾವು ಸಂಪಾದನೆ ಮಾಡೋದು ಇಂಪಾರ್ಟೆಂಟು ಉಳಿತಾಯ ಮಾಡೋದು ಅಷ್ಟೇ ಇಂಪಾರ್ಟೆಂಟು ಅದಕ್ಕೋಸ್ಕರ ಈ ಇಪ್ಪತ್ತೈದನೇ ತಾರೀಕು ಒಂದು ಬ್ರ್ಯಾಂಚು ಶಿಫ್ಟಿಂಗ್ದು ಅವಿನ್ಯೂ ರೋಡ್ದು ಇನ್ನೊಂದು ಒಂದನೇ ತಾರೀಕು ಪದ್ಮರಾಮ್ ನಗರ ಬ್ರಾಂಚು ಶಿಫ್ಟಿಂಗ್ ಇದೆ ಆ ಒಂದು ಉದ್ದೇಶದಿಂದ ಎರಡು ಹೆಚ್ಚು ಕಡಿಮೆ ಎರಡೂವರೆ ಲಕ್ಷ ರೂಪಾಯಿ ಪರ್ ಮಂತು ನಾವು ರೆಂಟನ್ನು ಕಡಿಮೆ ಯಾಕೆ ಏಕೆಂತಂದರೆ ಬ್ಯಾಂಕನ್ನು ಬೆಳೆಸಬೇಕಾದ್ರೆ ಉಳಿತಾಯನೂ ಇಂಪಾರ್ಟೆಂಟು ನಾವು ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವ್ರು ಒಂದೇ ಹೇಳೋದು ಆದಷ್ಟು ಖರ್ಚು ಕಡಿಮೆ ಮಾಡಿ ಎಷ್ಟು ಖರ್ಚು ಕಡಿಮೆ ಮಾಡ್ತೀವೋ ನಾವು ಆದಾಯ ಮಾಡೋದಕ್ಕೆ ಅದು ಈಕ್ವಲ್ ಆಗುತ್ತೆ ಆ ಖರ್ಚನ್ನು ಕಡಿಮೆ ಮಾಡಿ ಇದು ಸಾರ್ವಜನಿಕರ ಸಂಸ್ಥೆ ಸಾರ್ವಜನಿಕರ ಸಂಸ್ಥೆ ಸರಿಯಾಗಿ ನೋಡ್ಕೊಳ್ಳೋಕ್ಕೆ ನಮ್ಮನ್ನು ಇಲ್ಲಿ ಕೂಡಿಸಿರೋದು ಐದೈದು ವರ್ಷಕ್ಕೆ ಒಂದೊಂದು ಸರಿ ಕರ್ಕೊಂಬಂದು ಕೂಡಿಸ್ತಾ ಇದ್ದಾರೆ ಆ ಒಂದು ಇದಕ್ಕೆ ಮೋಸ ಮಾಡದಿರ ಆ ಒಂದು ನಿಟ್ಟಿನಲ್ಲಿ ನಾವು ಬೆಳೆಸಿದ್ರೆ ಈ ಸಂಸ್ಥೆ ಬೆಳ್ಕೊಂಡು ಹೋಗುತ್ತೆ ಇದೆಲ್ಲದಕ್ಕೂ ಕಾರಣವಾಗಿರುವಂಥ ಎಲ್ಲ ಒಂದು ಸಂಸ್ಥೆಗಳಿಗೂ ಅಷ್ಟೇ ನಾವು ಒಂದೇ ಇದು ಮಾಡೋದು ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವ್ರಿಗೂ ಹೇಳ್ತೀವಿ ಸರ್ವೀಸ್ ಈಸ್ ಎ ಮೋಟೋ ಹೇಳಿ ನಮ್ಮ ಯೋಚನೆ ಏನಿರಬೇಕು ಬೆಳಗ್ಗೆ ಬಂದು ಬ್ಯಾಂಕ್ ಒಳಗಡೆ ಬಂದಿದ್ದ ತಕ್ಷಣ ನಾನು ಇವತ್ತು ಬ್ಯಾಂಕೋಸ್ಕರ ಮಾಡಿದ್ದೀನಿ ನನಗೆ ಇವತ್ತು ಒಂದು ದಿವಸ ಸಂಬಳ ನನಗೆ ಬಂದು ಕ್ರೆಡಿಟ್ ಆಗೋಗೋದು ಸಾಯಂಕಾಲ ಆಗೋಷ್ಟೊತ್ತಿಗೆ ನಾನು ಏನು ಬ್ಯಾಂಕ್ಗೋಸ್ಕರ ಮಾಡಿದ್ದೀನಿ ಅನ್ನೋದನ್ನು ಒಬ್ಬ ಪ್ರತಿಯೊಬ್ಬರು ಅದನ್ನು ಅರ್ಥ ಮಾಡಿಕೊಂಡ್ರೆ ಸಂಸ್ಥೆ ಯಾವುದೇ ಸಂಸ್ಥೆ ಬೆಳೀಲಿ ಎಂಪ್ಲಾಯೀಸ್ ಈಸ್ ದ ಪಿಲ್ಲರ್ ಆಫ್ ದ ಇನ್ಸ್ಟಿಟ್ಯೂಷನ್ ಯಾವಾಗಲೂ ಎಂಪ್ಲಾಯೀಸ್ ಹೇಗೆ ನಾವು ನೋಡ್ಕೋತೀವಿ ಎಂಪ್ಲಾಯೀಸ್ ಎಷ್ಟು ಸು ಖುಷಿಯಾಗಿರ್ತಾರೆ ಎಂಪ್ಲಾಯೀಸ್ ಹೇಗೆ ಇಂಟ್ರ್ಯಾಕ್ಟ್ ಮಾಡ್ತಾರೆ ಸಂಸ್ಥೆ ಮೇಲೆ ಅಥವಾ ಗ್ರಾಹಕರ ಮೇಲೆ ಅದು ನಮ್ಮ ಸಂಸ್ಥೆಯ ಗೌರವವನ್ನು ಬೆಳೆಸುತ್ತೆ ಎಲ್ಲರಿಗೂ ಜ್ಞಾಪಕ ಇಟ್ಕೊಳ್ಳಿ ಯಾವತ್ತೇ ಆಗೋಲಿ ಬೋರ್ಡ್ ಒಂದು ದಿವಸ ಬರುತ್ತೀವಿ ತಿಂಗಳಿಗೆ ಆದರೆ ದಿನ ನಿಮಗೆ ಇಂಟ್ರ್ಯಾಕ್ಟ್ ಇರೋದು ಮೆಂಬರ್ಸ್ ಅಥವಾ ಗ್ರಾಹಕರು ಅವ್ರಿಗೆ ಸರಿಯಾಗಿ ಅವರು ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟರೆ ಈ ಬ್ಯಾಂಕ್ ನಡೆದಿದ್ದಿಕ್ಕು ಅವರು ಗ್ರಾಹಕರುಗಳು ನಮ್ಮನ್ನೆಲ್ಲವನ್ನು ಸೆಲೆಕ್ಟ್ ಮಾಡಿ ಬೋರ್ಡಲ್ಲಿ ನಮ್ಮನ್ನು ಕೂಡಿಸಿದ್ದಕ್ಕೂ ಒಂದು ಸಾರ್ಥಕವಾದ ಭಾವನೆ ಬರುತ್ತೆ ಈ ಸಂಸ್ಥೆ ಇನ್ನೂ ಹೆಚ್ಚಿಗೆ ಬೆಳೀಲಿ ಇದಾದ ಮೇಲೆ ಈ ಒಂದು ಜಿಲ್ಲೆ ಬಿಟ್ಟು ರಾಮನಗರ ಜಿಲ್ಲೆಯಲ್ಲೂ ಕೂಡ ಒಂದು ಬ್ರ್ಯಾಂಚನ್ನು ಮಾಡಬೇಕು ಅಂತ ಹೇಳಿ ಮುಂದಿನ ವರ್ಷದಲ್ಲಿ ಅದನ್ನು ಒಂದು ಯೋಜನೆ ಹಾಕ್ಕೊಂಡಿದ್ದೀವಿ ಅದನ್ನು ಖಂಡಿತವಾಗ್ಲೂ ನೆರವೇರಿಸ್ತೀವಿ ಯಾಕೆ ಅಂತಂದರೆ ಸುವರ್ಣೇಶ್ವರ ಕೋಆಪ್ರೇಟಿವ್ ಬ್ಯಾಂಕ್ ಕೇವಲ ಬೆಂಗಳೂರು ಮಾತ್ರ ಅಲ್ಲ ಹೊರಗಡೆನೂ ಗ್ರಾಹಕರ ಸೇವೆಗೆ ಸಿದ್ಧವಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಇದೆಲ್ಲದಕ್ಕೂ ಸಹಕಾರಿಯಾಗಿರುವಂಥ ಮೆಂಬರ್ಸ್ಗೂ ಹಾಗೂ ಈ ಸಿಬ್ಬಂದಿ ವರ್ಗದಿಗೂ ಹಾಗೂ ನನ್ನ ಸಹ ಸಹ ನಿರ್ದೇಶಕರುಗಳಿಗೂ ನನ್ನ ವೈಯಕ್ತಿಕವಾಗಿ ಬ್ಯಾಂಕಿನ ಪರವಾಗಿ ಒಂದರೆಗಳನ್ನು ಅರ್ಪಿಸ್ತಾ ಎರಡು ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ